ಜೈ ಜಗನ್ನಾಥ್. ನಮಸ್ಕಾರ ಸ್ನೇಹಿತರೆ, ಪುರಾತನದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಜಗನ್ನಾಥ ಸ್ವಾಮಿಯ ರಥಯಾತ್ರೆಯ ಪವಿತ್ರ ಕಥೆಯನ್ನು ನೋಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಈ ಕಥೆ ನೋಡೋಣ. ಒಡಿಶಾ ರಾಜ್ಯದ ಪುರಿಯ ಪ್ರಸಿದ್ಧ ರಥಯಾತ್ರೆಯು ಹಿಂದೂ ಪರಂಪರೆಯ ಅತ್ಯಂತ ಪವಿತ್ರ ಉತ್ಸವಗಳಲ್ಲಿ ಒಂದಾಗಿದೆ. ಈ ಮಹೋತ್ಸವದಲ್ಲಿ ಶ್ರೀ ಜಗನ್ನಾಥ ಸ್ವಾಮಿ ತಮ್ಮ ಸಹೋದರ ಶ್ರೀ ಬಲಭದ್ರ ಮತ್ತು ಸಹೋದರಿ ಶ್ರೀ ಸುಭದ್ರೆಯರೊಂದಿಗೆ ತಮ್ಮ ತಮ್ಮ ರಥಗಳನ್ನು ಏರಿ ಗುಂಡೀಚಾ ದೇವಾಲಯಕ್ಕೆ ಹೋಗುತ್ತಾರೆ. ರಥಯಾತ್ರೆಗೂ ಮುನ್ನ ಜಗನ್ನಾಥ ಸ್ವಾಮಿಯು ದೇವಿ ಲಕ್ಷ್ಮಿಯ ಅಪ್ಪಣೆ ಪಡೆಯುತ್ತಾರೆ. ದೇವಿ, ನಾನು ಮತ್ತು ಅಣ್ಣ ಬಲಭದ್ರ ಮತ್ತು ತಂಗಿ ಸುಭದ್ರೆ ಗುಂಡೀಚಾ ದೇವಾಲಯಕ್ಕೆ ಯಾತ್ರೆ ಹೋಗಲು ಬಯಸುತ್ತೇವೆ ಎಂದಾಗ ಲಕ್ಷ್ಮೀದೇವಿಯು ನಿರಾಕರಿಸದೆ ಅವಶ್ಯವಾಗಿ ಸ್ವಾಮಿ ಎಂದು ಅಪ್ಪಣೆ ನೀಡುತ್ತಾರೆ. ಆದರೆ ಸ್ವಾಮಿ, 2 ದಿನಗಳಲ್ಲಿ ಮರಳಿ ಬರಬೇಕು ಎಂದು ಷರತ್ತೊಂದನ್ನು ಹಾಕುತ್ತಾರೆ. ಆಗ ಸ್ವಾಮಿಯು ಹಾ ಹಾ ದೇವಿ, ಹೀಗೆ ಹೋಗಿ ಹಾಗೆ ಬಂದೆ ಎಂದು ರಥಯಾತ್ರೆ ಪ್ರಾರಂಭವಾಗುತ್ತದೆ. ಶ್ರೀದೇವಿ ಮಹಾಲಕ್ಷ್ಮಿಗೆ ಜಗನ್ನಾಥನು ಅವಳನ್ನು ದೇವಸ್ಥಾನದಲ್ಲಿಯೇ ಬಿಟ್ಟು ಹೋಗಿರುವುದು ಬೇಸರವಾಗಿರುತ್ತದೆ. ಮೂರ್ನಾಲ್ಕು ದಿನ ಕಳೆದರೂ ಸ್ವಾಮಿ ಜಗನ್ನಾಥ ಮಂದಿರಕ್ಕೆ ಮರಳುವುದಿಲ್ಲ. ಇತ್ತ ಸ್ವಾಮಿಯು ಅವರ ಅಣ್ಣ ತಂಗಿಯರೊಂದಿಗೆ ತಮ್ಮ ಭಕ್ತರೊಂದಿಗೆ ಗುಂಡೀಚಾ ದೇವಾಲಯದಲ್ಲಿ ಆನಂದದಿಂದ ವಿಹರಿಸುತ್ತಿದ್ದಾರೆ. ಲಕ್ಷ್ಮೀದೇವಿಯು ತನ್ನ ಪತಿ ತನ್ನನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ಭಾವಿಸಿ ಅತ್ಯಂತ ಕೋಪಗೊಂಡಳು. ಇದೇ ಕೋಪದಲ್ಲಿ ಯಾತ್ರೆಯ ಐದನೆಯ ದಿನ ಲಕ್ಷ್ಮೀದೇವಿಯು ತನ್ನ ಸೇವಕರೊಂದಿಗೆ ಮೆರವಣಿಗೆಯಲ್ಲಿ ಗುಂಡೀಚಾ ದೇವಾಲಯದ ಕಡೆಗೆ ಹೊರಟಳು. ಇತ್ತ ಲಕ್ಷ್ಮೀದೇವಿಯು ಕೋಪದಿಂದ ಬರುವುದನ್ನು ಗಮನಿಸಿದ ಜಗನ್ನಾಥನ ಸೇವಕರು ಸ್ವಾಮಿಗೆ ವಿಷಯ ತಿಳಿಸುತ್ತಾರೆ. ಅಷ್ಟೊತ್ತಿಗೆ ಮಹಾಲಕ್ಷ್ಮಿಯು ಗುಂಡೀಚಾ ದೇವಾಲಯದ ಮುಂದೆ ಅತ್ಯಂತ ಕ್ರೋಧದಿಂದ ನಿಂತಿರುತ್ತಾರೆ. ಇದನ್ನು ಗಮನಿಸಿದ ಸ್ವಾಮಿಯ ಸೇವಕರು ದೇವಾಲಯದ ದ್ವಾರಗಳನ್ನು ಮುಚ್ಚಿಬಿಡುತ್ತಾರೆ. ಈ ನಿರಾಕರಣೆಯಿಂದ ದೇವಿಯು ಇನ್ನೂ ಹೆಚ್ಚು ಕೋಪಗೊಳ್ಳುತ್ತಾರೆ. ಕೋಪದಿಂದ ಮಹಾಲಕ್ಷ್ಮಿ ತನ್ನ ಸೇವಕರಿಗೆ ಶ್ರೀ ಜಗನ್ನಾಥನ ರಥ ನಂದಿಘೋಷವನ್ನು ನಾಶ ಮಾಡಲು ಆದೇಶ ನೀಡುತ್ತಾರೆ. ದೇವಿಯ ಸೇವಕರು ನಂದಿಘೋಷ ರಥದ ಸಣ್ಣ ಭಾಗವನ್ನು ನಾಶ ಮಾಡುತ್ತಾರೆ. ಇದನ್ನು ಹೇರಾ ಪಂಚಮಿ ಎಂದು ಆಚರಿಸಲಾಗುತ್ತದೆ. ಹೇರಾ ಎಂದರೆ ಒಡಿಯಾ ಭಾಷೆಯಲ್ಲಿ ಹುಡುಕುವುದು ಎಂದರ್ಥ. ಐದನೆಯ ದಿನ ಲಕ್ಷ್ಮೀದೇವಿಯು ಜಗನ್ನಾಥ ಸ್ವಾಮಿಯನ್ನು ಹುಡುಕಲು ಬಂದಿದ್ದರಿಂದ ಇದನ್ನು ಹೇರಾ ಪಂಚಮಿ ಎಂದು ಆಚರಿಸಲಾಗುತ್ತದೆ. ಈ ಕಾರ್ಯದಿಂದ ತಕ್ಷಣವೇ ದೇವಿ ಪಶ್ಚಾತ್ತಾಪಗೊಂಡು ಶಾಂತವಾಗಿ ಹೇರಾ ಗೋಹಿರಿ ಸಹಿ ಎಂಬ ಹೆಸರಿನ ವಿಶೇಷ ಬೀದಿಯ ಮೂಲಕ ಶ್ರೀಮಂದಿರಕ್ಕೆ ಮರಳುತ್ತಾರೆ. ಒಂಬತ್ತನೆಯ ದಿನ ರಥಯಾತ್ರೆಯ ಕೊನೆಯ ದಿನವಾಗಿರುತ್ತದೆ. ಈ ದಿನವನ್ನು ನೀಲಾದ್ರಿ ಬಿಜೆ ಎಂದು ಕರೆಯಲಾಗುತ್ತದೆ. ಈ ದಿನ ಜಗನ್ನಾಥ ಸ್ವಾಮಿಯು ಶ್ರೀಮಂದಿರಕ್ಕೆ ಮರಳುತ್ತಾರೆ. ಆದರೆ ಮಹಾಲಕ್ಷ್ಮಿಯ ಕೋಪ ಇಳಿಯದ ಕಾರಣ ದೇವಿಯು ಜಗನ್ನಾಥ ಸ್ವಾಮಿಯ ಪ್ರವೇಶಕ್ಕೆ ಅವಕಾಶ ಕೊಡದೆ ಬಾಗಿಲಿಗೆ ಅಡ್ಡಿಯಾಗಿ ನಿಲ್ಲುತ್ತಾಳೆ. ತನ್ನ ಪತ್ನಿಯ ಮನವೊಲಿಸಲು ಜಗನ್ನಾಥ ಸ್ವಾಮಿ ಒಡಿಯಾ ಪರಂಪರೆಯ ವಿಶಿಷ್ಟ ಸಿಹಿ ರಸಗುಲ್ಲವನ್ನು ದೇವಿಗೆ ನೀಡುತ್ತಾನೆ.
ಈ ಪ್ರೀತಿಯ ಉಡುಗೊರೆಯಿಂದ ಲಕ್ಷ್ಮೀದೇವಿಯ ಮನಸ್ಸು ಕರಗಿ ಜಗನ್ನಾಥ ಸ್ವಾಮಿಯ ಮೇಲಿದ್ದ ಕೋಪವೆಲ್ಲ ಇಳಿದು ಹೋಗುತ್ತದೆ ಮತ್ತು ದೇವಿ ಶ್ರೀಮಂದಿರದ ಬಾಗಿಲುಗಳನ್ನು ತೆಗೆದು ಜಗನ್ನಾಥ ಸ್ವಾಮಿಯನ್ನು ಒಳಗೆ ಬರಮಾಡಿಕೊಳ್ಳುತ್ತಾಳೆ. ನೋಡಿ ಸ್ನೇಹಿತರೆ, ಜಗತ್ತಿನ ಒಡೆಯ ಜಗನ್ನಾಥನು ಕೂಡ ಹೆಂಡತಿಯ ಕೋಪಕ್ಕೆ ಗುರಿಯಾಗಬೇಕಾಯಿತು. ಈ ಪೌರಾಣಿಕ ಪರಂಪರೆಯ ಆಚರಣೆಯಲ್ಲಿ ನಮ್ಮ ನಿಮ್ಮೆಲ್ಲರಿಗೆ ಜೀವನಕ್ಕೂ ಒಂದು ಪಾಠವಿದೆ. ವೈವಾಹಿಕ ಜೀವನದಲ್ಲಿ ಪರಸ್ಪರ ಗೌರವ, ಪ್ರೀತಿ ಹಾಗೂ ಕ್ಷಮೆಯ ಮಹತ್ವ ಇಲ್ಲಿ ನಮಗೆ ಕಂಡುಬರುತ್ತದೆ. ಹೀಗಿತ್ತು ಲಕ್ಷ್ಮೀದೇವಿಯು ಜಗನ್ನಾಥ ಸ್ವಾಮಿಯ ಮೇಲೆ ಕೋಪಗೊಂಡ ಕತೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಜೈ ಜಗನ್ನಾಥ್.